Hi hello, welcome back to my friends. Friends ಎಲ್ಲರೂ ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೇಕು. ಅದಕ್ಕೆ ಮತ್ತು ಮಹೇಂದ್ರ ಗಾಡಿಗೆ ನ್ಯೂ ಹಾಲೆಂಡ್ ಗಾಡಿಗೆ ಜಗಾಟ ಹಚ್ಚಿದ್ವಿ. ಈ ವಿಡಿಯೋದಾಗ ಎರಡು ಗಾಡಿ ಡಬ್ಬಿ ಮತ್ತು ಮಹೇಂದ್ರ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ತೊಗೊಂಡ ಒಂದು ಸೈಡ್ ಜಗ್ಗುದು ಫ್ರೆಂಡ್ಸ. ಹೆಂಗಂದ್ರೆ ಒಂದು ಆ ಕಡೆ ಜಗ್ಗುದು, ಒಂದು ಈ ಕಡೆ ಜಗ್ಗುದು. ಯಾವ್ದು ಕಸು ಆಕತಿ ಯಾವ್ದು ಆಕತಿ ನೋಡಿ ಬರ್ರಿ ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಪಕ್ಕದಲ್ಲೂ ಬರಪನ್ನ ಅಲ್ಲಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ನೋಡಿ, ಬನ್ನಿ ಫ್ರೆಂಡ್ಸ್ ತಗೊಳ್ಳೋಣ. ನ್ಯೂ ಹಾಲೆಂಡ ಮತ್ತು ಮಹೇಂದ್ರ ಎರಡು ಗಾಲಿ ಡಬ್ಬಿ ತೊಗೊಂಡು ಇಲ್ಲೇ ಹೊರಗಿಡೋಣ ಫ್ರೆಂಡ್ಸ. ಇಲ್ಲೇ ಹೊರಗಿಡೋಣ, ಹೊರಗೆ ಜಗ್ಯಾಡೋಣ. ಇಲ್ಲೇ ಇಲ್ಲಿ ನೋಡ್ಕೋಬೋದು, ಇಲ್ಲೇ ಮಣ್ಣು ಅದನ್ನ ಒಂದು ತರ್ತೀನಿ ಫ್ರೆಂಡ್ಸ್, ನೋಡ್ಕೋಬೋದು. ಇಲ್ಲಿ ಇದನ್ನ ಇದ್ರೊಳಗಡೆನು ಮಹೇಂದ್ರದ ಬೋನಟ್ ಇಲ್ಲ ಫ್ರೆಂಡ್ಸ್, ಬೋನಟ್ ಇಲ್ಲಿ ತಳಗೆ ಬಿದ್ದೈತಿ, ಇಲ್ಲೇ ಇರಲಿ. ಆಮೇಲೆ ರಿಮೋಟ ಇದನ್ನ ತೊಗೊಳ್ಳೋಣ ಫ್ರೆಂಡ್ಸ್. ಹೊಡಮಳ್ಳಿ ಎರಡು ಗಾಲಿ ಡಬ್ಬಿ ತೊಗೊಳ್ಳೋಣ, ನೋಡ್ಕೋಬೋದು ಹಂಗೈತೆ ಅಂತ ನೋಡ್ಕೊಳ್ಳಿ. ನೋಡ್ಕೊರಿಲ್ಲಿ ನೋಡ್ಮಳ್ಳಿ ಇದನ್ನ ಇಲ್ಲಿ ಇಡೋನು. ಇದನ್ನ ಇದಕ್ಕೆ ತಳಕೊಂಡು ಫ್ರೆಂಡ್ಸ್, ಯಾಕಂದ್ರೆ ಇದು ಡಬ್ಬಿ ದೊಡ್ಡದು ಗಾಡಿ, ಇದು ವಜನ್ ಐತಿ, ಇದು ಮಹೇಂದ್ರ ಹಗರ ಐತಿ, ಇದ್ರದ್ದು ಅಷ್ಟು ಬಾರ್ ಮುಂದಿನ ಸೈಡ್ ಇದ್ರ ಮೇಲೆ ಬೀಳ್ತೈತಿ ಫ್ರೆಂಡ್ಸ್. ಅದ್ರ ಸಂಬಂಧ ಇದ್ರ ಮೇಲೆ ಹಾಕುನು, ಇದನ್ನ ಇದಕ್ಕೆ ಹಾಕುನು. ಹಿಂದೆ ಏನೈತಿ ಅದಕ್ಕೆ ಜಗಾಟಕ್ಕೆ ಅದನ್ನ ಹಿಂದೆ ಹಾಕೋನು ಫ್ರೆಂಡ್ಸ್. ಇದ್ರ ತುಂಬ ಮಣ್ಣು ತುಂಬುನು. ಈಗ ನೋಡಿದ್ರೆ ಫ್ರೆಂಡ್ಸ್ ತಳಕ್ಕೆ ಹಾಕಿನಿ. ಈಗ ತಳಕ್ಕೆ ಹಾಕಿದ್ದಾಯ್ತು. ಇದನ್ನ ಗಾಡಿ ಓಡಿಸ್ನು, ಓಡಿಸೋನು ಫ್ರೆಂಡ್ಸ್. ಈಗ ಓಡಿಸಿ ನೋಡೋನು. ನೋಡ್ರಿ ಮುಂದಿನ ಮ್ಯಾಲೆ ಎಬ್ಬಿಸ್ತೈತಿ ಫ್ರೆಂಡ್ಸ್ ಒಟ್ಟ ನೋಡ್ಕೊರಿ ಇಲ್ಲಿ ಹೋಗುತ್ತೆ ಫ್ರೆಂಡ್ಸ್. ಈಗ ಇದರ ತುಂಬಷ್ಟು ಮಣ್ಣು ತುಂಬುನು, ಮಣ್ಣು ತುಂಬಿ ಇದ್ರೊಳಗಿಂದ ಇದನ್ನ ತಗೊಳ್ಳೋಣ ಫ್ರೆಂಡ್ಸ್. ಇಲ್ಲೇ ಒಳಗೈತಿ ನೋಡ್ಕೋಬೋದು. ಇದನ್ನು ತಳಕ್ಕೆ ಹಾಕೋಣ ಫ್ರೆಂಡ್ಸ್. ಈಗ ಇದನ್ನು ನೀವು ಲ್ಯಾಂಡ್ ಗಾಡಿ ಈಚೆ ಕಡೆ ಇರೋಣ ಫ್ರೆಂಡ್ಸ. ಇತ್ತ ನೋಡ್ಕೋಬೋದು. ಓಪನ್ ಮಾಡೋಣ ಫ್ರೆಂಡ್ಸ್. ಇದನ್ನು ನೋಡ್ರಿ ಆಯಿತು. ಇದನ್ನ ತಳಕ್ಕೆ ಹಾಕ್ತೀನಿ ನೋಡ್ಕೋಬೋದು ಫ್ರೆಂಡ್ಸ್. ಡಬ್ಬಿಗೆ ಬಡ್ಯಾಗ ಇಲ್ಲಿ ಚಸಿಗೆ ಹಾಕೋಣ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಚಸಿಗೆ ಹಾಕೋನು. ಇದು ಹುಕ್ ಪ್ಯಾಕೆಟ್ಗೆ ಅಂದ್ರೆ ಮುರಿದ ಹೋಗತ್ತೆ ಫ್ರೆಂಡ್ಸ್. ಚಸಿಗೆ ಹಾಕೋನು, ಚಸಿಗೆ ಹಾಕ್ತೀನಿ ನೋಡ್ಕೋಬೋದು. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಹಾಕೀನಿ. ಇದಕ್ಕೆ ಈಗ ತಳಕ್ಕೆ ಹಾಕ್ತೀನಿ. ಮತ್ತೆ ತಳಕ್ಕೆ ಹಾಕಿ ಜಗ್ಗುನು ಫ್ರೆಂಡ್ಸ್. ಇದನ್ನ ತೆಗಿನೋ ಟೋಚನ ತಳಕ್ಕೆ ಹಾಕ್ತೀನಿ ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಆಯಿತು. ಈಗ ಡಬ್ಬಿ ಸೀದಾ ಇಡೋಣ ಅಂತ ಇದ್ರದ ಬಟನ್ ಚಾಲು ಮಾಡೋಣ. ಒಳಗಿಂದು ಗಾಡಿ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್, ನೋಡ್ಕೋಬೋದು. ಈಗ ಜಗ್ಗುತ್ತೆ ಫ್ರೆಂಡ್ಸ್ ಇದೆ, ನೋಡ್ಕೊರಿ ಇಲ್ಲಿ. ನೋಡ್ಕೋಬೋದು, ಜಗಕ್ಕೈತಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಳಿ, ಹಂಗೆ ಜಗುತ್ತೆ. ಬ್ಯಾಟ್ರಿ ಸದ್ಯಕ್ಕೆ ಬರತೈತಿ ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಬ್ಯಾಟ್ರಿನೂ ಜಕ್ಕೊಂಡ್ ಬರತೈತಿ ನೋಡ್ಕೊರಿ ಇಲ್ಲಿ. ನೋಡ್ಕೋಬೋದು ಫ್ರೆಂಡ್ಸ್, ನೆಲ ತೆಗ ತೆಗಿಯಾಕತೈತಿ ತೊಂಬತ್ತು ನೋಡ್ಕೋಬೋದು ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ತರಾತೈತಿ ಹಂಗೆ ಮುಂದೆ. ಈಗ ಇಲ್ಲಿ ಮಣ್ಣು ತುಂಬ್ಕೊಂಡು ಫ್ರೆಂಡ್ಸ, ಮಣ್ಣು ತುಂಬ್ಕೊಂಡು ಡಬ್ಬ್ಯಾಗ ಹಾಕುನು. ಇದನ್ನ ಮಣ್ಣು ತುಂಬ್ಕೊಂಡು ಡಬ್ಬ್ಯಾಗ ಹಾಕುನು. ಏ ಸ ನೋಡ್ಕೋಬೋದು, ಇದಿಷ್ಟೆಲ್ಲ ಹಿಡಿಸ್ತದೆ ಫ್ರೆಂಡ್ಸ್ ಮಣ್ಣು. ಇಲ್ಲಿ ನೋಡ್ಕೋ friends, ಗಾಡಿ ಇಲ್ಲೇ ಐತಿ ನೋಡ್ಕೋಬೋದು ಫ್ರೆಂಡ್ಸ್.
Incoming voice call from Muju.
ಇದನ್ನ ಮಣ್ಣು ಇದ್ರೊಳಗೆ ಹಾಕುನು. ವಜನ್ ಭಾಳ ಐತಿ ಫ್ರೆಂಡ್ಸ್. ಅಷ್ಟು ತುಂಬ್ತಿ ಫ್ರೆಂಡ್ಸ್. ಲೋಡ್ ಆಯ್ತು ಈಗ ಗಾಡಿ ಲೋಡ್ ಆಯ್ತು. ಈಗ ಇದ್ರ ಮುಂದೆ ಒಂದು ಸ್ವಲ್ಪ ಕಡೆ ವೇಟ್ ಹಾಕೋಣ ಫ್ರೆಂಡ್ಸ್. ಇಲ್ಲಿ ಕಡೆ ನೋಡಲಿ, ಮುಂದಿನ ಮುಂದೆ ಮ್ಯಾಲ ಹೇಳ್ತೈತಿ, ಬರೀ ಏಟಲ್ಲಿ ಹೇಳ್ತೈತಿ ಫ್ರೆಂಡ್ಸ್. ಮುಂದಿನ ಸೈಡ್ ಒಂದು ಸ್ವಲ್ಪ ಕಡೆ ವೇಟ್ ಹಾಕೋನು. ನೋಡ್ಕೋಬೋದು ಫ್ರೆಂಡ್ಸ್ ಎಷ್ಟು ವೇಟ್ ಐತಿ. ಏನೇನಪ್ಪ ಅಂದರೆ ಎರಡು ಬೇರಿಂಗ್ ಅದಾವು, ಹಚ್ಕೊಂಡು ಇಚ್ಕೊಂಡು ಬೇರಿಂಗ್ ಹಾಕೋನು ಫ್ರೆಂಡ್ಸ. ಬೇರಿಂಗ್ ಕುಂಡ್ರುವಲು ಇಲ್ಲಿ ಹಾಕೋನು, ಇಲ್ಲಿ ಮೇಲ್ಗಡೆ ಹಾಕ್ತಾನು ನೋಡ್ಕೊರಿ. ಇಲ್ಲಿ ಮ್ಯಾಲೆ ಹಾಕೋನು. ಈಗ ಬರೋಬ್ಬರ ಆಯ್ತು ಫ್ರೆಂಡ್ಸ್. ಈಗ ಸ್ಟಾರ್ಟ್ ಮಾಡಿ ನೋಡೋನು. ನೋಡ್ಕೋಬೋದು ಗಾಡಿದು ಗೇರ ಭಾಳ ಸ್ಲಿಪ್ ಹೊಡಿತೈತಿ ಫ್ರೆಂಡ್ಸ್, ಚೇಂಜ್ ಮಾಡ್ಬೇಕು ಅನ್ಸುತ್ತೈತಿ. ನೋಡ್ಕೋಬೋದು ಇಲ್ಲಿ ಮುಂದೆ ಬರವಲ್ತು ನೋಡ್ಕೊರಿ, ಇಲ್ಲಿ ಮುಂದೆ ಬರವಲ್ತು ಗಾಡಿ ಒಟ್ಟ ಭಾಳ ಸ್ಲಿಪ್ ಹೊಡಿತೈತಿ ಕಾಣಿಸುತ್ತೆ ಫ್ರೆಂಡ್ಸ್. ಸ್ಲೋ ಹಚ್ಚಿ ನೋಡ್ಕೋಬೋದು ಇಲ್ಲಿ. ಸ್ಲೋ ಹಚ್ಚಿದ್ರು ಗೇರ್ ಬರೀ ಕರಕ್ ಕರಕ್ ಮಾಡ್ತೈತಿ. ಸ್ಪೀಡ್ ಹಚ್ಚಿದ್ರೆ ಸ್ಲೋ ಸ್ಪೀಡ್ ನೋಡ್ಕೋಬೋದು ಫ್ರೆಂಡ್ಸ್. ನೋಡ್ಕೊರಿ ಇಲ್ಲಿ ಒಂದು ಸ್ವಲ್ಪ ಮುಂದೆ ಜಗ್ಗುನು ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಹಿಂಗೆ ಮಾಡ್ತೈತಿ. ಈಗ ಇದನ್ನ ಗಾಡಿ ನ್ಯೂ ಹಾಲೆಂಡ್ ಗಾಡಿ ಸ್ವಲ್ಪ ಹಿಂದೆ ಹೊಡಿಯೋನು. ಹಿಂದೆ ಹೊಡೆದ ಹಿಂದೆ ಹಿಂದೆ ಹೊಡೆದು ಇದನ್ನ ಮಾಡು ಫ್ರೆಂಡ್ಸ. ಈಗ ಹಚ್ಚುನು. ಈಗ ಹೆಂಗೆ ಮಾಡ್ತೈತಿ ನಾನು. ಈಗ ಹೋಗಲ್ದು ಫ್ರೆಂಡ್ಸ್, ನೋಡ್ಕೋಬೋದು. ಪೂರಾ ಗೇರ್ ವೈಬ್ರೇಷನ್ ಮಾಡಿ ಅಷ್ಟು ಗೇರ ಹೋಗೈತೆ ಕಾಣಿಸುತ್ತೆ ಫ್ರೆಂಡ್ಸ್ ಅದ. ನೋಡ್ಕೋಬೋದು ಇಲ್ಲಿ. ನೋಡ್ಕೊರಿ ಇಲ್ಲಿ ಹೆಂಗೆ ಮಾಡತೈತಿ. ಗೇರ್ ಬರವಲ್ತು ಗಾಡಿ, ಅದನ್ನ ಬಿಟ್ರೆ ಅಜ್ಜಾಗ್ತೈತಿ ಫ್ರೆಂಡ್ಸ. ನ್ಯೂ ಹಾಲೆಂಡ್ ಸಣ್ಣಂಗೆ ಜಗ ಆತೈತಿ, ನೋಡ್ಕೋಬೋದು. ನೋಡ್ಕೊರಿ ಇಲ್ಲಿ ನ್ಯೂ ಹಾಲೆಂಡ್ ಗಾಡಿ ಸಣ್ಣಂಗೆ ಜಗದೈತಿ, ನೋಡ್ಕೋಬೋದು. ನೋಡ್ಕೊರಿ ಅಲ್ಲೇ ಅದು ಗೋಟಾಳತೈತಿ ಗಾಡಿ, ಬಿಡು ಹೊಲ್ತ ಅದು ಅದ್ರ ಕಡೆ ಹೋಗಿ ನೋಡ್ಕೋಬೋದು ಫ್ರೆಂಡ್ಸ ಹೆಂಗೆ ಜಗದದಂತ. ಇಷ್ಟೇ ಹಿಡಿನು ಫ್ರೆಂಡ್ಸ್. ಅದು ಮೋಟ್ರ್ ಗೇರ್ ಬಾದರ ಆಗೋಲ್ತಕ್ಕ ನುಣ್ಣು ಫ್ರೆಂಡ್ಸ್. ಏನಾಕತಿ ಬಾದರ ಆಗಲಿ ಕಡಿಕ ಬಾದ ಹತ್ರ ಬಿಚ್ಚರ ಜೋಡಿಸೋನು ಫ್ರೆಂಡ್ಸ್. ಇದರ ಗಾಡಿ ಗೇರ್ ಬಾದಾಗಲಿ ಅದರ ಒಟ್ಟು ಏನಾರ ಒಂದು ಮಣ್ಣು ಫ್ರೆಂಡ್ಸ್. ಇವತ್ತು ಜಗ್ಗ್ಯಾರ ಜಗ್ಲಿ ಬಾದರ ಆಗಲಿ ಫ್ರೆಂಡ್ಸ್. ಬರಾಕತೈತಿ ಫ್ರೆಂಡ್ಸ್, ನೋಡ್ಕೋಬೋದು. ಇದು ಮುಂಜಾಕೊಂಬರಾತೈತಿ ಹಂಗೆ. ಅಲ್ಲಿ ಬಂದ ಡೆಬ್ಬಿ ಗಾಲಿಗೆ ಏನದೈತಿ ಫ್ರೆಂಡ್ಸ, ಕಲ್ ಹತ್ತೈತಿ ನೋಡ್ಕೋಬೋದು. ಅಲ್ಲಿ ಹತ್ತಿತ್ತು ನೋಡು, ನೋಡ್ರಿ ಕಲ್ ಹತ್ತೈತಿ. ಕಲ್ ಹತ್ತಂದ್ರೆ ಮೇಲೆ ಹೇಳುತ್ತೆ ಫ್ರೆಂಡ್ಸ್. ಇದು ಬಿಡ್ನು ಫ್ರೆಂಡ್ಸ, ಬಿಟ್ಟು ಬೇರೆ ಕಾಚು ಹಾಕೋನು ಇದನ್ನ. ಒಂದು ಸ್ವಲ್ಪ ಮುಂದಿನ ಮೂತಿ ಮೇಲೆ ಸುಮ್ಮನೆ ಬರವಲ್ತು. ಇದ್ರದ್ದು ಬ್ಯಾಟ್ರಿ ಲೋ ಆದಂಗೆ ಐತಿ ಫ್ರೆಂಡ್ಸ. ಇದು ಯಾಕೋ ಗಾಲಿ ನಿಂತು ನಿಂತು ತಿರ್ಗಾತೈತಿ ನೋಡ್ಕೋಬೋದು.
ಬ್ಯಾಟ್ರಿ ಇದ್ರದ್ದು ಲೋ ಆಗೈತೆ ನೋಡ್ಕೋಬೋದು ಫ್ರೆಂಡ್ಸ್. ನಿತ್ಯ ನೋಡ್ಕೊರಿಲ್ಲೇ ಎಲ್ಲ ನಿಂತು ಫ್ರೆಂಡ್ಸ್. ಬ್ಯಾಟ್ರಿ ಬ್ಯಾಟ್ರಿ ಇದ್ರದ್ದು ಚಾರ್ಜಿಂಗ್ ಖಾಲಿ ನೋಡ್ಕೋಬೋದು. ಇನ್ನೂ ಮುಟ್ಟಿಲ್ಲ, ತಾನೇ ಚಾಲೂ ಆಯಿತು ಫ್ರೆಂಡ್ಸ್. ನಿಂಬ್ರಿಕೆ ನೋಡ್ಕೋಬೋದು. ಬತ್ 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 ಒಂದು ಸ್ವಲ್ಪ ಜಗ್ ಕೊಡ್ನು ಫ್ರೆಂಡ್ಸ್ ಇದಕ್ಕೆ. ಇವು ಹಾಂ ಈಗ ನೋಡ್ಕೋಬೋದು ಫ್ರೆಂಡ್ಸ್. ಈಗ ನೋಡ್ಕೊರಿಲ್ಲಿ ನೋಡ್ಕೋಬೋದು. ಇದು ಹೆಂಗೆ ಜಗತ್ತೈತಿ ನ್ಯೂ ಹಾಲೆಂಡ ನೋಡ್ಕೋಬೋದು. ಸ್ವಲ್ಪ ಮೇಲೆ ಎಬ್ಸಿದ್ರೆ ಒಂದೇಟು ಜಗ್ಗುತ್ತೆ. ಇದ್ರದ್ದು ಚಾರ್ಜ್ ಖಾಲಿ ಆಗೈತಿ ನೋಡ್ಕೋಬೋದು ಫ್ರೆಂಡ್ಸ್. ನಿಂದಿರ್ತೈತಿ ನೋಡ್ಕೋಬೋದು. ಇಲ್ಲಿ ನೋಡ್ರಿ, ಚಾರ್ಜಿಂಗ್ ಖಾಲಿ ಆಗೈತಿ ಫ್ರೆಂಡ್ಸ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಷ್ಟಾಗಿತ್ತು. ಅದನ್ನು ಗೇರ ಬಿಚ್ಚುನು ಫ್ರೆಂಡ್ಸ್, ಅದನ್ನ ಬಿಡೋದು ಬೇಡ ಗಾಡಿದ ಬಿಚ್ಚಿ ಅದ್ರದ್ದು ಸೇಮ್ ಇದೆ ಗಾಡಿ ಡಿ ಬಸ್ ಗಾಡಿ ಗೇರ್ ಬಾಕ್ಸ್ ಹಾಕೊಂಡು ಅದನ್ನು ರಿಮೋಟ್ ಮೇಲೆ ಮಣ್ಣು ಫ್ರೆಂಡ್ಸ್. ಅದ್ರದ್ದು ಇಟ್ಟ ವೇಟ್ ಮಣ್ಣು ಎರಡು ಗಾಡಿ ಅಷ್ಟು ಎರಡು ಅಷ್ಟು ವೇಟ್ ಮಾಡಿ ಆಡ್ನು ಫ್ರೆಂಡ್ಸ್. ಅವಾಗ ಗೊತ್ತಾಕತಿ ಯಾವ ಗಾಡಿ ತಾಕತೈತಿ ಯಾವ ಗಾಡಿ ಇಲ್ಲ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.